Hello guys, welcome back to the vlog. ಇವತ್ತಿನ triple seven Kannada tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಟ್ಯಾರೋ ರೀಡಿಂಗ್ ಅಲ್ಲಿ ನಿಮ್ಮ ವ್ಯಕ್ತಿಯ, ಆ, ಅಂದ್ರೆ ನಿಮ್ಮ ಪ್ರೀತಿಸುವ ವ್ಯಕ್ತಿ ಆ, ಯಾವ ತರ Person ಅಂತ ಹೇಳಿ ನೋಡೋಣ. ನೀವು ಇಷ್ಟಪಡ್ತಿರುವಂತ ವ್ಯಕ್ತಿ ಯಾವ ತರ Person ಅಂತ ಹೇಳಿ ನೋಡೋಣ. ಕಂಪ್ಲೀಟ್ ಆಗಿ ಲವ್ ರೀಡಿಂಗ್ ಆಗಿರುತ್ತೆ. ಸೊ ಬನ್ನಿ, ತಡ ಮಾಡದೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಕಾರ್ಡ್ಸ್ ಅಗ್ರಿಗೇಟ್ ಮಾಡ್ತಿದ್ದೀನಿ. ರಾಯರ ಮತ್ತೆ ಆಂಜನೇಯ ಸ್ವಾಮಿಗಳನ್ನ ನಾನು ಪ್ರೇಯರ್ ಮಾಡಿಕೊಂಡು ಆ ಕಾರ್ಡ್ನ ಕ್ಲೆನ್ಸ್ ಮಾಡಿ ತೆಗಿತಾ ಇದ್ದೀನಿ. ಸೊ ಇಲ್ಲಿ ಮೊದಲನೇ ಕಾರ್ಡು the lover card ಬಂದಿದೆ. ಆಬ್ವಿಯಸ್ಲಿ ನಿಮಗೆ ಮತ್ತೆ ನಿಮ್ಮ ಪ್ರೀತಿಸ್ತಿರುವಂತ ವ್ಯಕ್ತಿ Personಗೆ ಯೂನಿವರ್ಸ್ ಸಪೋರ್ಟ್ ಇದೆ ಅಂತ ಅನ್ಸುತ್ತೆ. ತುಂಬಾನೇ ಸಪೋರ್ಟ್ ಅಂದ್ರೆ ಬ್ಲೆಸ್ಸಿಂಗ್ಸ್ ಅಂತೂ ತುಂಬಾ ಇದೆ. ಯೂನಿವರ್ಸ್ ಬ್ಲೆಸ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಮತ್ತೆ ಇನ್ನು ಲವ್ ಲೈಫ್ ಅಂತ ಬಂದಾಗ ನಿಮಗೂ ತುಂಬಾನೇ ಆಪ್ಷನ್ಸ್ ಇದೆ ಅಂತ ಅನ್ಸುತ್ತೆ. ಆಮೇಲೆ ಅವ್ರಿಗೂ ಕೂಡ ತುಂಬಾನೇ ಆಪ್ಷನ್ಸ್ ಇದೆ ಅಂತ ಅನ್ಸುತ್ತೆ. ನೀವು ಸ್ವಲ್ಪ ಸ್ಪಿರಿಚುವಲಿ ಇದ್ದೀರಾ ಅಂತ ಅನ್ಸುತ್ತೆ. ಗರ್ಲ್ ಆಗಿದ್ರೆ ಅವ್ರು ಸ್ವಲ್ಪ ಸ್ಪಿರಿಚುವಲ್ ಆಗಿ ಆ, ಇರ್ತಾರೆ. ಬಾಯ್ ಆಗಿದ್ರೆ ನಿಮ್ ಕಡೆ ಸ್ವಲ್ಪ ಜಾಸ್ತಿ ಧ್ಯಾನ ಮಾಡೋ ಅಂತವ್ರು, ಅಂದ್ರೆ ನಿಮ್ಮನ್ನ ಜಾಸ್ತಿ ನೆನಪಿಸ್ಕೊಳ್ಳುವಂತ Person ಆಗಿರ್ತಾರೆ. ನೋ ಡೌಟ್ ನಿಮ್ಮನ್ನ ತುಂಬಾ ಯೂನಿವರ್ಸ್ ಬ್ಲೆಸ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಲವರ್ ಕಾರ್ಡ್ ಅಂದ್ರೇನೆ ಲೈಕ್ ತುಂಬಾ ಯೂನಿವರ್ಸ್ ಸಪೋರ್ಟಿಂಗ್ ಇರುವಂತ ಕಾರ್ಡು, ತುಂಬಾ ಒಳ್ಳೆ ಕಾರ್ಡ್ ಕೂಡ ಇದೆ. ಅಂಡ್ ನಿಮ್ಮಿಬ್ರಿಗೂ ಲವ್ ಲೈಫ್ ಅಲ್ಲಿ ತುಂಬಾ ಆಪರ್ಚುನಿಟೀಸ್ ಅಂದ್ರೆ ತುಂಬಾ ಆಪ್ಷನ್ ಕೂಡ ಇರ್ಬೋದು ಅನ್ಸುತ್ತೆ. ನಿಮ್ಗೆ ಆ, ಬೇರೆಯವರು ಪ್ರಪೋಸ್ ಮಾಡೋದು ಆ, ಕೂಡ ಇದೆ ಅಂತ ಅನ್ಸುತ್ತೆ. ಅಂಡ್ ಅವರನ್ನು ಕೂಡ ಬಹಳಷ್ಟು ಜನ ಇಷ್ಟಪಡುವಂತವ್ರು ಇದ್ದಾರೆ ಅಂತ ಇಲ್ಲಿ ಆ, ಕಾಣಿಸ್ತಾ ಇದೆ. ಮತ್ತೆ ಈ ಕಾರ್ಡ್ ಬಂದು ಪ್ಯೂರ್ ಕಾರ್ಮಿಕ್ ರಿಲೇಶನ್ಶಿಪ್ ಕೂಡ ತೋರ್ಸುತ್ತೆ. ನೀವು ಕಾರ್ಮಿಕ್ ರಿಲೇಶನ್ಶಿಪ್ ಇಂದಾನೆ ನಿಮ್ಗೆ ಒಬ್ರಿಗೊಬ್ರು ಸಿಕ್ಕಿರೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಮತ್ತೆ ಇನ್ನೊಂದೇನಂದ್ರೆ ಈ ಲವರ್ ಕಾರ್ಡ್ ಬಂದ್ಬಿಟ್ಟು ಪ್ಯೂರ್ ಅಂದ್ರೆ ಪ್ಯೂರ್ ಇದಿರತ್ತೆ. ಏನಂದ್ರೆ ಏರ್ ಸೈನ್, ಅಂದ್ರೆ ಜೆಮಿನಿ ಎಲ್ಲ ಇರ್ತಾರಲ್ಲ, ಆ ತರ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತ ಒಂದು ಏರ್ ಸೈನ್ ಇದು. ಮತ್ತೆ ಇನ್ ಕೇಸ್ ಏನಾದ್ರೂ ನಿಮ್ಮಿಬ್ರ ಮಧ್ಯೆ ಮಿಸ್ಕಮ್ಯುನಿಕೇಶನ್ ಇದ್ರೆ ದಯವಿಟ್ಟು ಕೂತು ಮಾತಾಡ್ಕೊಂಡು ಪರಿ ಅಂದ್ರೆ ಬಗೆಹರಿಸ್ಕೊಳ್ಳಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಮ್ಮ ಇಬ್ರ ಮಧ್ಯೆ ಏನೇ ಒಂದು ಡಿಫ್ರೆನ್ಸಿಯೇಷನ್ ಇದ್ರೂ ಕೂಡ ನೀವಿಬ್ರು ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಂಡು ಅದನ್ನ ಸರಿ ಮಾಡ್ಕೊಂಡ್ರೆ ನೀವು ಇಬ್ರು ಯಾವ ತರ ಪವರ್ ಇದೆ ಅಂದ್ರೆ when you both come together ಅಂತ ಅಂದ್ರೆ ನೀವಿಬ್ರು ಮ್ಯಾಜಿಕ್ನ ಕ್ರಿಯೇಟ್ ಮಾಡ್ಬೋದು, ಅಷ್ಟು ಶಕ್ತಿ ಇರುತ್ತೆ ನಿಮ್ಮಿಬ್ರಿಗೆ. Because ನೀವು ಯೂನಿವರ್ಸ್ಗೆ ಯೂನಿವರ್ಸ್ ಇಂದ ಬ್ಲೆಸ್ಡ್ ಆಗಿರುವಂತ ಒಂದು ಕಪಲ್ಸ್ ಆಗಿರೋದು, ಮತ್ತೆ ಕಾರ್ಮಿಕ್ ರಿಲೇಶನ್ಶಿಪ್ ಅಲ್ಲಿ ಆ, ಬಂದಿರೋದ್ರಿಂದ Lovers card always talk about like magic ಅನ್ನೇ ಕ್ರಿಯೇಟ್ ಮಾಡ್ತೀರಾ ಅಂತ, ಆ ತರ ಒಂದು ಎನರ್ಜಿ ಕೂಡ ನಿಮ್ಮಿಬ್ಬರಿಗೆ ಇರುತ್ತೆ. So usually lover card, love reading ಅಲ್ಲಿ ಫಸ್ಟ್ ಲವರ್ ಕಾರ್ಡ್ ಬಂದಿದೆ. ಇಬ್ಬರಿಗೂ ಬಹಳಷ್ಟು ಆಪ್ಷನ್ ಕೂಡ ಇದೆ ಅಂತ ಅನ್ಸುತ್ತೆ. ದಯವಿಟ್ಟು ನಿಮ್ಮ ಇಬ್ಬರ ಮಧ್ಯೆ ಏನಾದ್ರೂ ಮಿಸ್ಕಮ್ಯುನಿಕೇಶನ್ ಇದ್ರೆ ಕೂತು ಮಾತಾಡ್ಕೊಂಡು ಅದನ್ನ ಬಗೆಹರಿಸ್ಕೊಳ್ಳಿ. ಬಗೆಹರಿಸ್ಕೊಂಡ್ರೆ ಖಂಡಿತವಾಗ್ಲೂ ಎಂತ ಸಮಸ್ಯೆಗಳಿದ್ರು, ಎಂತ ಮಿಸ್ಕಮ್ಯುನಿಕೇಶನ್ ಇದ್ರು ಕೂಡ ಅದು ಸರಿ ಹೋಗುತ್ತೆ. ಅಂಡ್ ನೀವಿಬ್ರು ಜೊತೆಲಿ ಕೆಲಸ ಮಾಡೋದ್ರಿಂದ, ಜೊತೆಲಿ ಇರೋದ್ರಿಂದ, ನೀವೇನೇ ಒಬ್ರು ಡಿಸಿಷನ್ ಇಬ್ರು ಡಿಸಿಷನ್ ಕುತ್ಕೊಂಡು ತಗೊಳ್ಳೋದ್ರಿಂದ ಅಥವಾ ಲೈಫ್ ಪ್ಲಾನಿಂಗ್ಸ್ ಮಾಡೋದ್ರಿಂದ ನೀವಿಬ್ರು ಮ್ಯಾಜಿಕ್ ನ ಕ್ರಿಯೇಟ್ ಮಾಡ್ಬೋದು. ಆ ತರ ಒಂದು ಪವರ್ ಕೂಡ ನಿಮ್ಗಿದೆ ಅಂತ ಹೇಳಿ ಇಲ್ಲಿ ಕಾರ್ಡು ತೋರಿಸ್ತಾ ಇದೆ. So basically lover card is a great card ಅಂತಾನೆ ಹೇಳ್ಬೋದು. ಲವ್ ರೀಡಿಂಗ್ ಅಲ್ಲಿ ಫಸ್ಟ್ ಬಂದಿರೋದು. ಹೋಪ್ಫುಲಿ ಈ ಒಂದು ಕಾರ್ಡು ನಿಮ್ಗೆ ತುಂಬಾನೇ ಬ್ಲೆಸ್ಸಿಂಗ್ ಕಾರ್ಡ್ ಅಂತ ಕೂಡ ಹೇಳ್ಬೋದು. ಯಾಕೆಂದ್ರೆ ಏಂಜಲ್ ಕೂಡ ನಿಮ್ಮ ಒಂದು ಇದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಕಾರ್ಡು ಯಾವ್ದು ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನಮಗೆ ಎಂಪ್ರೆಸ್ ಬಂದಿದೆ. ನೀವು ಪ್ರೀತಿಸ್ತಿರುವಂತ ವ್ಯಕ್ತಿ ಅವರು ಅಥವಾ ನೀವು ಆಗಿರ್ಬೋದು, ತುಂಬಾನೇ ಕೇರಿಂಗ್ ಇರುವಂತ Person ಅಂತ ಹೇಳಿ ತೋರಿಸ್ತಾ ಇದೆ. ಮತ್ತೆ ಅವರು ಲಕ್ಸುರಿನ ತುಂಬಾ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಮತ್ತೆ ನಿಮ್ಮನ್ನು ಅಷ್ಟೇ ಕಂಫರ್ಟಬಲ್ ಆಗಿ ಕಂಫರ್ಟ್ ಆಗಿರೋದಕ್ಕೆ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಅಂಡ್ ಅಂದ್ರೆ ಒಂದು ಮನೆ ಅಂದ್ರೆ ಒಂದಷ್ಟು ಲಕ್ಸುರಿ ಥಿಂಗ್ಸ್ ನ ಹಾಕ್ಬಿಟ್ಟು ಅದಕ್ಕೆ ಯಾವ ತರ ಒಂದು ಫೀಲ್ ಕೊಡ್ತಾರಲ್ವಾ, ಒಂದು ಗ್ರೇಟ್ ಲುಕ್ ನ ಕೊಡೋದಕ್ಕೆ ಟ್ರೈ ಮಾಡ್ತಾರಲ್ಲ, ಅದೇ ತರ ನಿಮ್ಮನ್ನು ಕೂಡ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಮತ್ತೆ ತುಂಬಾ ಕೇರ್ ಮಾಡುವಂತ Person ಅಂತ ಅನ್ಸುತ್ತೆ. ಇವಾಗ ಒಂದು ಮನೆ ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ತಾಯಿ ಯಾವ ತರ ಮಕ್ಕಳಿಗೆ ಕೇರ್ ಮಾಡ್ತಾರೆ ಗೊತ್ತಾ, ಆ ತರ ಒಂದು ನರಿಶಿಂಗ್ ಒಂದು ಇದು ತೋರಿಸ್ತಾ ಇದೆ ಇಲ್ಲಿ ಕ್ಯಾರೆಕ್ಟರ್. ಸೊ ನಿಮ್ಮ ಮನೆಯಲ್ಲಿ ನಿಮ್ಮ ಮದರು ಯಾವ ತರ ಕೇರ್ ಮಾಡ್ತಾರೆ ಅದೇ ತರ ಕೇರಿಂಗ್ Person ಅಂತ ಅನ್ಸುತ್ತೆ. ಇವರು ತುಂಬಾನೇ ಕೇರ್ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ. ಅಂಡ್ ಇವರು ತುಂಬಾ ಜಾಸ್ತಿ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಅನ್ಸುತ್ತೆ. ಎಲ್ಲಾದ್ರೂ ವಾಟರ್ ಫಾಲ್ ಇರುತ್ತೆ ಮತ್ತೆ ನೀಟಾಗಿ ಕ್ಲಿಯರ್ ಆಗಿರುವಂತ ಝರಿ ಹರಿತಾ ಇರುತ್ತಲ್ಲ, ಅಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಅಂಡ್ ಒಂದು ಮನೆ ಅಂತ ಬಂದ್ರೆ ಆ ಮನೇಲಿ ಎಷ್ಟು ಜನ ಇದಾರೋ ಅಷ್ಟು ಜನಕ್ಕೂ ಒಬ್ಬ ತಾಯಿ ಯಾವ ತರ ಕೇರ್ ಮಾಡ್ತಾರಲ್ಲ ಆ ತರ ಇವರು ಕೇರಿಂಗ್ Person. ತುಂಬಾನೇ ಎಮೋಷನಲ್ ಕೂಡ ಇರ್ತಾರೆ. ಮತ್ತೆ ಆ ಒಂಥರ ಹೆಂಗೆ ಅಂದ್ರೆ ಹಾರ್ಟ್ ಇಂದ ಕೇರ್ ಮಾಡ್ತಾರೆ ಅಂತಾರೆ ಗೊತ್ತಾ, ಆ ತರ ಫುಲ್ ಹಾರ್ಟ್ ಇಂದ ಕೇರ್ ಮಾಡುವಂತ Person. ಮತ್ತೆ ಯಾವಾಗ್ಲೂ ಅಷ್ಟೇ ಎಲ್ಲರಿಗೂ ಒಳ್ಳೇದ್ ಬಯಸುವಂತ ಎನರ್ಜಿ ಇರುವಂತ Person. ಮತ್ತೆ ಒಂದ್ ಸ್ವಲ್ಪ ಲಕ್ಸುರಿನ ಇಷ್ಟಪಡೋರು, ಮತ್ತೆ ಲಕ್ಸುರಿನ ಕೊಟ್ಟು ಎಲ್ಲರಿಗೂ ಕಂಫರ್ಟ್ ಆಗಿರುವಂತ Person ಕೂಡ ಆಗಿರ್ಬೋದು. ಆ ತುಂಬಾ ಜಾಸ್ತಿ ಕಂಫರ್ಟ್ ನ ಇಷ್ಟಪಡ್ತಾರೆ. ಆಮೇಲೆ ತಮ್ಮ ಜೊತೆ ಇರೋ ಅಂತವ್ರಿಗೂ ಕೂಡ ಕಂಫರ್ಟಬಲ್ ಆಗಿ ಇಡೋದಕ್ಕೆ ಇಷ್ಟಪಡ್ತಾರೆ. ಒಂಥರ ನಮ್ಗೆ ಯಾವ ತರ ಅಂದ್ರೆ ಒಂಥರ ಹೆಣ್ಮಗಳಾದ್ರೆ ಒಂಥರ ಪಾರ್ವತಿ ಅಮ್ಮನವರು ಇದ್ದಾರಲ್ಲ, ಗಾಡೆಸಸ್, ಅವರ ಒಂದು ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ಗಂಡ್ ಮಗು ಆದ್ರೂನು ಅಷ್ಟೇ ಒಂಥರ ತುಂಬಾ ಕೇರ್ ಮಾಡುವಂತ Person ಇಲ್ಲಿ ತೋರಿಸ್ತಾ ಇದೆ. I think ನಿಮ್ಮನ್ನ ತುಂಬಾ ಕೇರ್ ಮಾಡ್ತಾರೆ ಅಂತ ಅನ್ಸುತ್ತೆ. ಪದೇ ಪದೇ ಫೋನ್ ಮಾಡೋದು, ಮೆಸೇಜ್ ಮಾಡೋದು, ನಿಮಗೆ ಕೇರ್ ತಗೊಳ್ಳೋದು, ಅಲ್ಲಿ ಇಲ್ಲಿ ಹೋಗ್ಬೇಡ ಅಂತ ಹೇಳೋದು, ಅದು ಇದು ತಿನ್ನೋದ್ ಬೇಡ, ಆರೋಗ್ಯದ ಬಗ್ಗೆ ಜಾಸ್ತಿ ಗಮನ ಹರಿಸು, ಆಮೇಲೆ ಆದಷ್ಟು ಸೇಫ್ ಆಗಿರೋದಕ್ಕೆ ಟ್ರೈ ಮಾಡು, ಎಲ್ಲಿದ್ರು ನಮ್ಗೆ ಆ ಹೇಳ್ತಾರು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಅಪ್ಡೇಟ್ ಮಾಡ್ತಿರು, ನಿಮ್ಮನ್ನ ತುಂಬಾ ಪರ್ಸನಲ್ ಆಗಿ ಕೇರ್ ಮಾಡುವಂತ Person ಅಂತ ಅನ್ಸುತ್ತೆ. ಆ ತುಂಬಾನೇ ಒಳ್ಳೆ ಕಾರ್ಡ್ ಇದು. ಇಷ್ಟೊಂದು <laughs> ತುಂಬಾನೇ ಕೇರ್ ಮಾಡ್ತಾರೆ ಅಂತ ಕೂಡ ಅನ್ಸುತ್ತೆ. ಅಂಡ್ ನಿಮ್ಮನ್ನ ಚೆನ್ನಾಗಿ ಇಟ್ಕೊಬೇಕು ಅಂತ ಕೂಡ ಇದೆ ಅನ್ಸುತ್ತೆ ಅವ್ರಿಗೆ ಮನ್ಸಲ್ಲಿ. ಅಂದ್ರೆ ಎಲ್ಲಾ ಲಕ್ಸುರಿನೂ ನಿಮ್ಗೆ ಕೊಟ್ಬಿಟ್ಟು ಆ ನಿಮ್ಮನ್ನ ಚೆನ್ನಾಗಿ ಇಟ್ಕೊಬೇಕು ಅಂತ ಕೂಡ ಇವ್ರ ಮನ್ಸಲ್ಲಿ ಇದೆ ಅಂತ ಅನ್ಸುತ್ತೆ. ಆ ನೋ ಡೌಟ್ ಒಂದು ಮದರ್ಲಿ ಮದರ್ ಎನರ್ಜಿ ಇದೆಯಲ್ಲ, ನಮ್ಮ ಮನೇಲೆಲ್ಲ ನಮ್ಮ ತಾಯಿಗೆ ಯಾವ ಯಾವ ತರ ನೋಡ್ತಾರೆ ಆ ಎನರ್ಜಿ ಅಂತೂ ಕಾಣಿಸ್ತಾ ಇದೆ ಇಲ್ಲಿ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಹರ್ಮಿಟ್ ಕಾರ್ಡ್ ತೋರಿಸ್ತಾ ಇದೆ. ಹರ್ಮಿಟ್ ಕಾರ್ಡ್ ಬಂದ್ಬಿಟ್ಟು ಇವರು ಒಂದು ತುಂಬಾ ಓಲ್ಡ್ ಸೋಲ್ ಅಂತ ಅನ್ಸುತ್ತೆ. ತುಂಬಾ ಜನ್ಮಗಳನ್ನ ದಾಟ್ಕೊಂಡು ಬಂದಿರುವಂತ ಸೋಲ್ ಆಗಿರ್ಬೋದು. ಮತ್ತೆ ಇವರು ಕೆಲವೊಂದು ಸರಿ ಹೆಂಗೆ ಅಂದ್ರೆ ಅವರ ಮನ್ಸಿನಲ್ಲಿ ಏನಾದ್ರೂ ಒಂದು ಪ್ರಶ್ನೆಗಳು ಉಟ್ಕೊಂತು ಅಂದ್ರೆ ಅದನ್ನ ಅವರು ತುಂಬಾ ಅದ್ರ ಸುತ್ತಾನೆ ಸುತ್ತಾ ಇರ್ತಾರೆ ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ಕ್ಲಾರಿಟಿನ ಪಡ್ಕೊಳ್ಳೋದಕ್ಕೆ, ಅದ್ ಯಾಕೆ ಹಿಂಗಾಯ್ತು, ಅದ್ ಯಾಕೆ ಹಿಂಗೆ, ಏನಾಗಿರ್ಬೋದು, ಮತ್ತೆ ಅದ್ರ ಸುತ್ತನೇ ಇವಾಗ ಕತ್ಲಲ್ಲಿ ಆನ್ಸರ್ ಹುಡ್ಕೋ ಅಂತ ಪ್ರಯತ್ನ ಮಾಡ್ತಾರೆ ಗೊತ್ತಾ. ಕತ್ಲಲ್ಲಿ ದೀಪ ಹಿಡ್ಕೊಂಡು ಆ ಪ್ರಶ್ನೆಗೆ ಉತ್ತರ ಹುಡ್ಕೋದು ಅಂತ ಆ ಇದ್ ಮಾಡ್ತಾರಲ್ಲ, ಪ್ರಯತ್ನ ಮಾಡ್ತಾರಲ್ಲ, ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ ಇಲ್ಲಿ. ಮೇ ಬಿ ಏನಾದ್ರು ಥಿಂಗ್ಸ್ ಏನಾದ್ರು ಆಗ್ಬಿಟ್ರೆ ಆ ಜಗಳ ಆಗ್ಬೋದು, ಅಥವಾ ಏನೇ ಒಂದು ಮನಸ್ತಾಪ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದ್ರು ಇವರು ಜಾಸ್ತಿ ಬಾಯ್ ಬಿಟ್ಟು ಹೇಳ್ಕೊಳ್ಳೋದಕ್ಕಿಂತ ಅವ್ರ ಮನ್ಸಲ್ಲೇ ಕೊರ್ ಕೊರ್ಗೋದು ಜಾಸ್ತಿ ಅಂತ ಅನ್ಸುತ್ತೆ. ಮತ್ತೆ ಈ ತರ ಇರ್ಬಾರ್ದು, ಅವ್ರನ್ನ ಅವ್ರು ಹೀಲ್ ಮಾಡ್ಕೋಬೇಕು. ಆಮೇಲೆ ಆ ಮಿಸ್ಕಮ್ಯುನಿಕೇಶನ್ ಏನಾದ್ರು ಇತ್ತು ಅಂದ್ರೆ ಕೂತು ಮಾತಾಡಿ ಬಗೆಹರಿಸ್ಕೊಳೋದ್ರಿಂದ ತುಂಬಾನೇ ಒಳ್ಳೆ ಮ್ಯಾಜಿಕ್ ನ ಕ್ರಿಯೇಟ್ ಮಾಡ್ಬೋದು ನೀವಿಬ್ರು ಅಂತ ಒಳ್ಳೆ ಸೋಲ್ಗಳ ಸೋಲ್ಗಳು. ಅಂದ್ರೆ ಮೊದ್ಲೇ ಲವರ್ ಲವರ್ಸ್ ಕಾರ್ಡ್ ಬಂದಿತ್ತಲ್ಲ, ಸೊ ಈ ತರ ಹರ್ಮಿಟ್ ಕಾರ್ಡ್ ಥರ್ಡ್ ಅಲ್ಲಿ ಬಂದಿರೋದ್ರಿಂದ ಮೇ ಬಿ ಅವರು ತುಂಬಾನೇ ಥಿಂಕ್ ಮಾಡ್ತಾರೆ ಅನ್ಸುತ್ತೆ. ಏನಾದ್ರು ಒಂದ್ ಆಗ್ಬಿಡ್ತು, ಯಾರಾದ್ರೂ ಏನಾದ್ರು ಹೇಳ್ಬಿಟ್ರು ಅಂದ್ರೆ ಅಯ್ಯೋ ಈ ತರ ಹೇಳ್ಬಿಟ್ರಲ್ಲ ಏನಾಗಿರ್ಬೋದು ಅಂತ ಹೇಳಿ ತುಂಬಾ ಡೀಪ್ ಆಗಿ ತಗೊಳ್ತಾರೆ. ಮತ್ತೆ ಅದ್ರ ಸುತ್ತಾನೆ ಸುತ್ತಾ ಇರ್ತಾರೆ ಅಂತ ಅನ್ಸುತ್ತೆ. ಬಟ್ ಆಕ್ಚುಲಿ ಅವ್ರಿಗೆ ಯೂನಿವರ್ಸ್ ಕಡೆಯಿಂದ ಇಷ್ಟೊಂದು ಕೊರಗೋ ಅವಶ್ಯಕತೆ ಇಲ್ಲ. ನಿಮ್ಮನ್ನ ಇಷ್ಟು ಸಡನ್ ಆಗಿ ಜನದಿಂದ ದೂರ ಇಟ್ಕೊಬಿಡೋದು, ಐಸೋಲೇಟ್ ಆಗ್ಬಿಡೋದು, ಫೋನ್ ರೆಸ್ಪಾಂಡ್ ಮಾಡದೇ ಇರೋದು, ಅಥವಾ ಮೆಸೇಜ್ಗಳಿಗೆ ಅವ್ರು ಸರಿ ಹೋಗೋವರೆಗೂ ಮೆಸೇಜ್ಗೆ ರೆಸ್ಪಾಂಡ್ ಮಾಡದೇ ಇರೋದು, ಈ ತರ ಎಲ್ಲ ಮಾಡೋದು ಬೇಡ. ಕೂತು ಮಾತಾಡ್ಕೊಳ್ಳಿ, ಏನೇ ಇದ್ರು ಕಮ್ಯುನಿಕೇಟ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಇಷ್ಟೊಂದು ನಿಮ್ಮನ್ನ ನೀವು ಆ ದೂರ ಇಟ್ಕೊಳ್ಳೋದು ಈ ತರ ಸಿಚುವೇಶನ್ಗಳಲ್ಲಿ. ಅಂದ್ರೆ ಏನಾದ್ರು ಆಯ್ತು ಅಂದ್ರೆ ಸಡನ್ ದೂರ ಇಟ್ಬಿಡೋದು, ಅವ್ರು ಸರಿ ಹೋಗೋವರೆಗೂ ಅವರು ಚಾರ್ಜ್ ಆಗಿ ಅಥವಾ ಅವರ ಎನರ್ಜಿ ಮತ್ತೆ ವಾಪಸ್ ಬರೋವರೆಗೂ, ಅವ್ರಿಗೆ ಅವರೇ ಸಮಾಧಾನ ಮಾಡ್ಕೊಂಡು ವಾಪಸ್ ಬರೋವರೆಗೂ ಅವ್ರನ್ನ ದೂರ ಇಟ್ಕೊಳ್ಳೋದು ಜನಗಳಿಂದ, ಇದು ಮಾಡೋದು ಬೇಡ. ಆದಷ್ಟು ಆ ಮಾತಾಡಿ, ಕ್ಲಿಯರ್ ಆಗಿರಿ, ಹೀಲ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಮನಸ್ಥಿತಿ ಏನಿದೆಯಲ್ಲ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ. ಇವರು ಸ್ವಲ್ಪ ಓಲ್ಡ್ ಸೋಲ್ ಆಗಿರೋದ್ರಿಂದ ಒಂಚೂರು ಕೇರ್ ಮಾಡೋದು ಜಾಸ್ತಿ, ಮತ್ತೆ ಫಾದರ್ಲಿ ಫಿಗರ್ ತರ ನಮ್ಗೆ ಏನಾದ್ರು ಅಡ್ವೈಸ್ ಮಾಡೋದು ಮತ್ತೆ ಒಳ್ಳೇದು ಕೆಟ್ಟದೆಲ್ಲ ಹೇಳ್ತಾರೆ ಗೊತ್ತಾ, ಆ ತರ ಒಂದು ಎನರ್ಜಿ ಅಂತೂ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ಅಂಡ್ ಇವರು ಈ ಭೂಮಿಗೆ ಬಂದಿರೋದು ಅಂದ್ರೆ ಬಹಳಷ್ಟು ಜನ್ಮಗಳನ್ನ ದಾಟ್ಕೊಂಡು ಬಂದಿರ್ತಾರಲ್ಲ ಸೋಲ್, ಆ ತರ ಸೋಲ್ ಅಂತ ಆ, ಕಾಣಿಸ್ತಾ ಇದೆ. ಆ, ಅಂದ್ರೆ ಇವರು ಒಂದ್ ಸ್ವಲ್ಪ ಅದೇ ತಮ್ಮ ಸುತ್ತನೇ ಸುತ್ತೋದು, ಹುಡ್- ಉತ್ತರನ ಹುಡ್ಕೋದು ಬಿಟ್ಬಿಟ್ಟು ಜನಗಳ ಜೊತೆ ಮಿಂಗಲ್ ಆಗೋದು ತುಂಬಾ ಇಂಪಾರ್ಟೆಂಟ್, ಕೂತ್ ಮಾತಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ ತೋರಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು the sun ಬಂದಿದೆ. Sun is a beautiful card guys. Maybe ನಿಮ್ ಪ್ರೀತಿಯಲ್ಲಿ ನೀವು ತುಂಬಾ ಜಾಯ್ಫುಲ್ ಆಗಿದ್ದೀರಾ ಅನ್ಸುತ್ತೆ, ನಿಮ್ Person ಜೊತೆ ನೀವು ತುಂಬಾ ಜಾಯ್ಫುಲ್ ಆಗಿದ್ದೀರಾ ಅಂತ ಅನ್ಸುತ್ತೆ. ಅಟ್ the same time ನಿಮ್ಗೆ <laughs> ನಿಮ್ ಸುತ್ತಮುತ್ತ ಇದಾರಲ್ಲ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು ಅಥವಾ ನಿಮ್ ಹಿತೈಷಿಗಳು. ಹಿತೈಷಿಗಳಂದ್ರೆ ಏನ್ ಹೇಳಿ, ನಮ್ ಜೊತೆಲೇ ಇದ್ಬಿಟ್ಟು ನಮ್ಗೆ <laughs> ಒಳ್ಳೇದಾದ್ರೂ ಕೂಡ ಕೈ ಕೈ ಇಸುಕೊಳ್ತಾ ಇರ್ತಾರಲ್ಲ, ಆಗ ಅವ್ರನ್ನ ಹಿತೈಷಿಗಳಂತ ಹೇಳ್ತಾರೆ. ಸೊ ಒಳ್ಳೇದಾದ್ರೆ ಅಯ್ಯಯ್ಯೋ ಒಳ್ಳೇದಾಗ್ಬಿಡ್ತಲ್ಲ ಇವರಿಗೆ, ಇವ್ರಿಗೆ ಮಾತ್ರ ಹೆಂಗೆ ಎಷ್ಟು ಒಳ್ಳೆ ಹುಡ್ಗ ಒಳ್ಳೆ ಹುಡ್ಗಿ ಸಿಕ್ಬಿಟ್ರು, ಇವ್ರಿಗೆ ಹೆಂಗೆ ಲವ್ ಲೈಫ್ ಮಾತ್ರ ತುಂಬಾ ಚೆನ್ನಾಗಿ ಹೋಗ್ತಿದೆ, ಇವ್ರ ಜೀವನದಲ್ಲಿ ಯಾಕೆ ಎಲ್ಲ ಚೆನ್ನಾಗಿ ಹೋಗ್ತಿದೆ, ಸ್ಟೇಬಲ್ ಆಗಿದೆ, ಇವ್ರು ಹೆಂಗೆ ಇಷ್ಟು ಆರಾಮಾಗಿ ಇವರ ಲೈಫ್ ನ ತಗೊಂಡು ಹೋಗ್ತಿದ್ದಾರೆ, ನಮ್ಗೆ ಯಾಕೆ ಇದಾಗ್ತಿಲ್ಲ ಅಂತ ಹೇಳಿ ಆ ಒಂದು ಹೊಟ್ಟೆ ಉರಿ ಪಡುವಂತ ಜನಗಳು ಇರ್ತಾರಲ್ಲ, ಅವರು ಹಿತೈಷಿಗಳು. ಸೊ ಇವರೆಲ್ಲ ನಿಮ್ಮನ್ನ ಮತ್ತೆ ನಿಮ್ಮ ಲವ್ ಲೈಫ್ ನ ನೀವು ಪ್ರೀತಿಸ್ತಿರುವಂತ ವ್ಯಕ್ತಿಗಳನ್ನ ತುಂಬಾನೇ ಜಡ್ಜ್ಮೆಂಟ್ ಮಾಡ್ತಿದ್ದಾರೆ ಅನ್ಸುತ್ತೆ. ತುಂಬಾನೇ ಜಡ್ಜ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಿದೆ. ನಿಮ್ ಹಿಂದೆ ಗಾಸಿಪ್ ಮಾಡುವಂತದ್ದು ಕೂಡ ಕಾಣಿಸ್ತಾ ಇದೆ, ಮಾತಾಡ್ಕೊಳ್ತಿರೋದು ಕೂಡ ಕಾಣಿಸ್ತಿದೆ. ಆ, ಅಂದ್ರೆ ಆ, ತುಂಬಾ ಜಾಸ್ತಿನೇ ಏನಾದ್ರು ಅಂತೆ ಕಂತೆಗಳು ಮತ್ತೆ ಕತೆ ಕಟ್ಬಿಟ್ಟು ಬಣ್ಣ ಬಳ್ದು ಮಾತಾಡ್ತಾರಲ್ಲ, ಅದೆಲ್ಲ ಇಲ್ಲಿ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ. ಬಟ್ ನೀವು ನಿಮ್ಮ ಲವ್ ಲವ್ ಲೈಫ್ ನ ಸ್ವಲ್ಪ ನೀವಾಗಿರ್ಬೋದು ಅಥವಾ ಅವರಾಗಿರ್ಬೋದು ಎಂಜಾಯ್ ಮಾಡ್ತಿರೋದು ಅಂತೂ ಕಾಣಿಸ್ತಾ ಇದೆ. ಆರಾಮಾಗಿ ಹ್ಮ್, ಅದನ್ನ ಕ್ಯಾರಿ ಮಾಡ್ತಿರೋದು ಕಾಣಿಸ್ತಾ ಇದೆ. Beautiful card guys. Sun card ಅಂತ ಬಂದ್ರೆ ಲವ್ ಲವ್ ರೀಡಿಂಗ್ ಅಲ್ಲಿ it's a beautiful card. ನೀವು ಎಷ್ಟು ಜಾಯ್ಫುಲ್ Person ಇದ್ದೀರಾ, ನಿಮ್ Person ಕೂಡ ತುಂಬಾ ಜಾಯ್ಫುಲ್ ಇರುವಂತ Person ಅಂತ ಕಾಣಿಸ್ತಾ ಇದೆ. ಅಂಡ್ ಈ ರೀಡಿಂಗ್ ರೆಸೊನೇಟ್ ಆಗಿದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಎಂಜಾಯ್ ಮಾಡಿ. ಬಟ್ ಇಲ್ಲಿ ಕಾರ್ಡ್ಸ್ ಏನ್ ತೋರಿಸ್ತಿದೆಯಲ್ಲ, ಇದೆಲ್ಲ ತುಂಬಾ ಪಾಸಿಟಿವ್ ಕಾರ್ಡ್ಸ್ ತೋರಿಸ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಸೋಲ್ಸ್ ಮತ್ತೆ ಎನರ್ಜಿಗಳು ಮತ್ತೆ ಅವರು ಕೇರ್ ಮಾಡೋ ರೀತಿ. And sun card is a beautiful card. ಎಷ್ಟು ಜಾಯ್ಫುಲ್ ಆಗಿ ಆ ಮಗು ಹಾರ್ಸ್ ಮೇಲೆ ಕುತ್ಕೊಂಡು ತನ್ನ ಒಂದು ಜರ್ನಿನ ಎಂಜಾಯ್ ಮಾಡ್ತಿರೋದು, ತನ್ಗೆ ಆಗ್ತಿರುವಂತ ಒಂದು ಫೀಲಿಂಗ್ಸ್ ನ ಎಂಜಾಯ್ ಮಾಡ್ತಿರೋದು, ಬೇರೆ ಪ್ರಪಂಚದ ಬಗ್ಗೆ ತಲೆನೇ ಕೆಡ್ಸ್ಕೊಳ್ದಲೆ ತನ್ನ ಒಂದು ಆ, ಪ್ರೀತಿ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ಅದನ್ನ ಎಂಜಾಯ್ ಮಾಡ್ಕೊಂಡಿರುವಂತದ್ದು, ಆ ಮರ್ತೇ ಬಿಟ್ಟಿರೋ ತರ ತನ್ನ ಸುತ್ತಮುತ್ತ ಏನ್ ನಡೀತಾ ಇದೆ, ತನ್ನ ಸುತ್ತಮುತ್ತ ಯಾವ ಜನ ಏನ್ ಅನ್ಕೊಳ್ತಿದ್ದಾರೆ ಅಂತ ಹೇಳಿ ತಲೆನೇ ಕೆಡಿಸ್ಕೊಳ್ದಲೆ ಅವ್ರ ಪಾಡಿಗೆ ಅವ್ರು ಎಂಜಾಯ್ ಮಾಡ್ತಾ ಇರೋದು ಆ, ಅದಂತೂ ಕಾಣಿಸ್ತಾ ಇದೆ. ಮತ್ತೆ ಸನ್ ನೋಡಿ ಎಷ್ಟು ಬ್ರೈಟ್ ಆಗಿದೆ, ಸನ್ ಬ್ರೈಟ್ ಎನರ್ಜಿ ಕಾಣಿಸ್ತಾ ಇದೆ ಈ ಕಾರ್ಡಲ್ಲಿ. ಅಂಡ್ ನಿಮ್ಮ ಒಂದು ಪ್ರೀತಿಸ್ತಾ ಇರೋ ವ್ಯಕ್ತಿನೂ ಕೂಡ ಇದೇ ತರ ಇದ್ದಾರೆ ಅಂತ ಅನ್ಸುತ್ತೆ. ತುಂಬಾ ಜಾಯ್ಫುಲ್ Person, ತುಂಬಾ ಜಾಲಿ Person. ಅಂಡ್ ಯಾರ ಬಗ್ಗೆನೂ ಅಷ್ಟೇ ತಲೆ ಕೆಡ್ಸ್ಕೊಂಡಲೇ ಇರೋದು, ಯಾರೇನ್ ಅನ್ಕೊಂಡ್ರೆ ನಮ್ಗೇನು, ನಮ್ ಪಾಡಿಗೆ ನಮ್ ಜೀವನ ಮಾಡ್ಕೊಂಡು ಹೋಗೋದು, ಅಥವಾ ನಮ್ ಪಾಡಿಗೆ ನಮ್ಮ ಒಂದು ರಿಲೇಶನ್ಶಿಪ್ ಏನಿದೆ ಅದನ್ನ ಮೇಂಟೈನ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಒಂದ್ ಒಳ್ಳೆ ರೀತಿಲಿ ತಗೊಂಡು ಹೋಗೋದು, ಆ ನಮ್ದು ಮುಂದಿನ ಜೀವನ ಏನಿದೆ ಆ ಸ್ಟೆಪ್ ನ ನಾವು ತಗೊಳ್ಳೋ ಅಂಥದ್ದು, ಈ ತರ ಒಂದು ಯೋಚನೆ ಇರೋದು. ಡೆಫಿನೆಟ್ಲಿ ಹೇಳ್ತೀನಿ, ನೀವು ಅಕ್ಕಪಕ್ಕ ಜನಗಳ ಬಗ್ಗೆ ತಲೆನೇ ಕೆಡ್ಸ್ಕೊಳ್ತಿಲ್ಲ ಅಂತ ಅನ್ಸುತ್ತೆ. ಯಾರು ನೆಗೆಟಿವ್ ಆಗಿ ಮಾತಾಡಿದ್ರು, ಯಾರು ಪಾಸಿಟಿವ್ ಆಗಿ ಮಾತಾಡಿದ್ರು ನಿಮ್ಮ ಒಂದು ಆ, ಪ್ರೀತಿ ಸಂಬಂಧದ ಬಗ್ಗೆ ತಲೆನೇ ಕೆಡ್ಸ್ಕೊತಿಲ್ಲ, ನೀವು ತುಂಬಾ ಜಾಯ್ಫುಲ್ ಆಗಿದ್ದೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. ಅಂಡ್ ಅಟ್ the last ಬಂದ್ಬಿಟ್ಟು ಡೆವಿಲ್ ಕಾರ್ಡ್ ಬಂದಿದೆ. ಡೆವಿಲ್ ಕಾರ್ಡ್ ಬಂದ್ಬಿಟ್ಟು ನಿಮ್ಮಲ್ಲಿ ಇರುವಂತ ಅಥವಾ ನಿಮ್ಮ Person ಅಲ್ಲಿ ಇರುವಂತ ಯಾವುದೋ ಒಂದು ಆ, ಗುಣ ಅಥವಾ ವ್ಯಕ್ತಿತ್ವ ನಿಮ್ಮನ್ನ ಹಿಪ್ನೋಟೈಸ್ ಮಾಡಿದೆ ಅಂತ ತೋರಿಸ್ತಾ ಇದೆ. ಮೇ ಬಿ ಅವ್ರು ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಕೆಲವೊಂದ್ಸರಿ ಟ್ರೈ ಮಾಡ್ಬೋದು, ಅಥವಾ ನೀವು ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಯಾಕೆ ನನ್ನ ಫೋನ್ಗೆ ರಿಸೀವ್ ಮಾಡ್ತಿಲ್ಲ, ನನ್ನ ಕಾಲ್ ಯಾಕೆ ರಿಸೀವ್ ಮಾಡ್ತಿಲ್ಲ, ನನ್ನ ಮೆಸೇಜ್ಗೆ ಯಾಕೆ ರೆಸ್ಪಾಂಡ್ ಮಾಡಲ್ಲ, ಈ ತರ ಎಲ್ಲ ಮಾಡಿಲ್ಲ ಅಂದ್ರೆ ಸಡನ್ ಆಗಿ ಫಾರ್ ಎಕ್ಸಾಂಪಲ್ ಫೋನ್ ಕಾಲು ಅಥವಾ ಮೆಸೇಜಸ್ಗಳಿಗೆ ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಸಡನ್ ಆಗಿ ಹೋಗ್ಬಿಟ್ಟು ಯಾಕೆ ಮಾಡಿಲ್ಲ, ಏನಾಯ್ತು ಏನಾಯ್ತು ಅಂತ ಹೇಳಿ ಕಂಟ್ರೋಲ್ ಮಾಡಕ್ ಹೋಗೋದು. ಆಮೇಲೆ ಈ ತರ ಏನೋ ಒಂದು ನಿಮ್ಮಲ್ಲಿರುವಂತ ಒಂದು ಬ್ಯೂಟಿ ಆಗಿರ್ಬೋದು, ನಿಮ್ಮ ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿ ಆಗಿರ್ಬೋದು, ನಿಮ್ಮ ಹೇರ್ ಸ್ಟೈಲು ಅಥವಾ ನೀವು ಡ್ರಾ ಮಾಡ್ಕೊಳ್ಳೋ ಅಂತ ಡ್ರೆಸ್ಸಿಂಗ್ ಸೆನ್ಸ್ ಇರ್ಬೋದು, ಇದೆಲ್ಲ ಕೂಡ ಅವ್ರಿಗೆ ಎಲ್ಲೋ ಒಂದ್ ಕಡೆ ಅವ್ರನ್ನ ಹಿಪ್ನೋಟೈಸ್ ಮಾಡಿ ಇಟ್ಟಿದೆ. ಅವರು ನಿಮ್ಮ ಹಿಡ್ದು ನಿಮ್ಮ ಒಂದು ಬ್ಯೂಟಿ, ನಿಮ್ಮ ಒಂದು ಪರ್ಸನಾಲಿಟಿ ಅಥವಾ ನಿಮ್ಮ ಒಂದು ಆ, ಏನ್ ಹೇಳ್ತಾರೆ ಆ, ವ್ಯಕ್ತಿತ್ವ, ಜನ ಜನ ಜೊತೆ ಮಾತಾಡೋದಿರ್ಬೋದು ಅಥವಾ ಮಕ್ಳ ಜೊತೆ ಮಾತಾಡೋದಿರ್ಬೋದು, ಅಥವಾ ನೀವು ನಿಮ್ ಸಂಬಂಧದವರು ಅಥವಾ ನೀವು ಕಷ್ಟ ಸುಖಗಳನ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗೋ ರೀತಿ ಇರ್ಬೋದು, ಅದಕ್ಕೆ ಅದನ್ನೆಲ್ಲ ನೋಡಿ ಮೇ ಬಿ ಈ ತರದವರು ಮತ್ತೆ ನನ್ನ ಜೀವನದಲ್ಲಿ ಅಂದ್ರೆ ಇಂಥ ಇದಕ್ಕಿಂತ ಒಳ್ಳೆ Person ನನ್ನ ಜೀವನದಲ್ಲಿ ಸಿಗಕ್ ಸಾಧ್ಯನೇ ಇಲ್ವೇನೋ ಅಂತ ಒಂದು ಥಿಂಕಿಂಗ್ ಬರುತ್ತಲ್ಲ, ಆ ತರ ಒಂದು ಹಿಪ್ನೋ ಮಾಡಿ ಹಿಪ್ನೋಟೈಸ್ ಮಾಡಿ ಇಟ್ಟಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಜಾಸ್ತಿನೇ ನೀವು ಅವ್ರಿಗೆ ಕಂಟ್ರೋಲ್ ಮಾಡಕ್ ಹೋದಾಗ ಅವ್ರಿಗೆ ಆ ತರ ಅಂತ ಅನ್ಸುತ್ತೆ ಅಂತ ಅನ್ಸುತ್ತೆ. ಮೇ ಬಿ ಜಾಸ್ತಿ ಕಂಟ್ರೋಲ್ ಮಾಡಕ್ ಹೋಗ್ಬೇಡಿ, ಅವ್ರನ್ನ ಅವ್ರ ಪಾಡಿಗೆ ಬಿಡಿ. ಕೆಲವೊಂದ್ಸರಿ ನೀವು ನಿಮ್ ಪಾಡಿಗೆ ಇರಿ. ಆದಷ್ಟು ಬಗೆಹರಿಸ್ಕೊಳಕ್ಕಾಗದೇ ಇರೋ ಸಮಸ್ಯೆಗಳು, ಮಿಸ್ಕಮ್ಯುನಿಕೇಶನ್ ಇದ್ರೆ ಅದನ್ನ ಕೂತು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ. Because ಇಲ್ಲಿ ತುಂಬಾ ಜನ ಬೆಂಕಿ ಹಚ್ಚಕ್ಕೆ ರೆಡಿ ಇರೋದು ಕೂಡ ಕಾಣಿಸ್ತಾ ಇದೆ ನಿಮ್ ಸಂಬಂಧಕ್ಕೆ. ನಿಮ್ ಸಂಬಂಧನ ನೋಡ್ಬಿಟ್ಟು ಹೊಟ್ಟೆ ಉರಿ ಪಟ್ಕೊಂಡು ಕೈ ಕೈ ಇಸ್ಕೊಳ್ತಾ ಇರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ತರ ಜನಗಳ ಮಧ್ಯೆ ನಿಮ್ಮ ಒಂದು ಸಂಬಂಧ ತುಂಬಾ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಹೋಗೋದು ತುಂಬಾನೇ ಜಾಸ್ತಿ ಜವಾಬ್ದಾರಿಯುತ ವಿಷಯನೇ ಆಗುತ್ತೆ. ಯಾಕೆಂದ್ರೆ ಎಲ್ಲಾದ್ರೂ ಒಂಚೂರ್ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಯಾರಾದ್ರೂ ಏನಾದ್ರೂ ಹೇಳ್ಬಿಟ್ಟು ಅಂದ್ರೆ ನಿಮ್ಮ Person ಬಂದು ಅದನ್ನೇ ಥಿಂಕ್ ಮಾಡ್ಕೊಂತ ಒಂದ್ ಸ್ವಲ್ಪ ಐಸೋಲೇಟ್ ಆಗ್ಬಿಡ್ತಾರೆ. ಇಲ್ಲಾಂದ್ರೆ ಅವ್ರನ್ನಾದ್ರು ಸ್ವಲ್ಪ ಹೀಲ್ ಆಗೋವರೆಗೂ ದೂರ ಇಟ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಎನರ್ಜಿನ ಚಾರ್ಜ್ ಮಾಡ್ಕೊಂಡು ಬರುವಂತ Person ತರ ಕಾಣಿಸ್ತಾ ಇದ್ದಾರೆ. ನೋ ಡೌಟ್ ಇವರು ತುಂಬಾನೇ ಕೇರಿಂಗ್ Person ಇದ್ದಾರೆ. ಇವ್ರನ್ನ ಕಣ್ಣು ಮುಚ್ಕೊಂಡು ನೀವು ನಂಬೋದು. ಬಟ್ ಏನಂದ್ರೆ ಸ್ವಲ್ಪ ನಿಮ್ಮನ್ನ ಅವರು ಕೇರ್ ಮಾಡುವಾಗ ಕಂಟ್ರೋಲ್ ಮಾಡೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಲಾಸ್ಟ್ ಅಲ್ಲಿ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಕೇರಿಂಗ್ ಆಗ್ತಾ ಆಗ್ತಾನೆ ಕಂಟ್ರೋಲ್ ಕೂಡ ಹೋಗ್ಬಿಡುತ್ತೆ. ಕೆಲವೊಂದ್ಸರಿ ಆ ಮೆಸೇಜ್ಗೆ ಯಾಕೆ ರೆಸ್ಪಾಂಡ್ ಮಾಡಿಲ್ಲ, ಕಾಲ್ ಯಾಕೆ ರೆಸ್ಪಾಂಡ್ ಮಾಡಿಲ್ಲ, ಇಷ್ಟು ದಿನ ಎಲ್ಲಿ ಎಲ್ಲಿಗೆ ಹೋಗಿದೆ, ನನ್ಗೆ ಹೇಳ್ದೇನೆ ಇದೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ ಒಂದೊಂದ್ಸರಿ ಕೇ ಓವರ್ ಕೇರ್ ಆದಾಗ ಕಂಟ್ರೋಲಿಗೆ ಬರುತ್ತಲ್ಲ, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಅವರು ನಿಮ್ಮ ಪ್ರೀತಿಯಲ್ಲಿ ಹಿಪ್ನೋ ಹಿಪ್ನೋಟೈಸ್ ಆಗಿರೋದಂತೂ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ನೀವು ಚೆನ್ನಾಗಿದ್ದೀರಾ ಅಂತ ಅನ್ಸುತ್ತೆ ತುಂಬಾ ನೋಡ್ಲಿಕ್ಕೆ, ಇಲ್ಲ ನಿಮ್ಮ ವ್ಯಕ್ತಿತ್ವ, ನೀವು ಡ್ರೆಸ್ ಮಾಡ್ಕೊಳ್ಳೋ ರೀತಿ, ಇದಕ್ಕೆಲ್ಲ ಅವರು ಮನ್ಸೋತಿರೋದಂತೂ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ನನಗೆ ಇಷ್ಟೊಂದು ಚೆನ್ನಾಗಿರೋ ಹುಡುಗಿ ಅಥವಾ ಹುಡುಗ ಸಿಗೋದೇ ಇಲ್ವೇನೋ ಅನ್ನೋ ಒಂದು ಭಾವನೆ ಕೂಡ ಇರ್ಬೋದು ಅವ್ರ ಮನ್ಸಲ್ಲಿ. ತುಂಬಾ ಕೇರಿಂಗ್ Person ಇದ್ದಾರೆ. ಯೂನಿವರ್ಸ್ ಕೂಡ ಬ್ಲೆಸ್ ಮಾಡಿರುವಂತ ಕಪಲ್ಸ್ ನೀವು. ಕಾರ್ಮಿಕ್ ಎನರ್ಜಿ, ತುಂಬಾ ಆಪ್ಷನ್ಸ್ ಇರುವಂತ ಒಂದು ಕಪಲ್ಸ್. ನಿಮ್ಗೂ ಆಪ್ಷನ್ಸ್ ಇದೆ, ಅವ್ರಿಗೂ ಆಪ್ಷನ್ಸ್ ಇದೆ, ಆ ತರ ಒಂದು ಕಪಲ್ಸ್ ನೀವು. ಸೊ ಗೈಸ್, ಇದು ಇವತ್ತಿನ ಒಂದು ಲವ್ ರೀಡಿಂಗ್. ನಿಮ್ಮ ವ್ಯಕ್ತಿ ಯಾವ ತರ ವ್ಯಕ್ತಿ ಅಂತ ಹೇಳಿ ನಾನು ಈ ರೀಡಿಂಗ್ ಅಲ್ಲಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಹೋಪ್ಫುಲಿ ಏನೇನೆಲ್ಲ ಕಾರ್ಡ್ ಬಂತು ರೆಸೊನೇಟ್ ಆಗಿರುತ್ತೆ ಅಂತ ಹೇಳಿ ಅನ್ಕೊಂಡಿದೀನಿ. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಗೈಸ್, ಜನರಲ್ ರೀಡಿಂಗ್ ತರ ಈ ರೀಡಿಂಗ್ ನ ನೋಡ್ಬಿಟ್ಟು ಎಂಜಾಯ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ ಅಲ್ಲಿ ಸಿಗೋಣ. Until that, keep watching triple seven Kannada tarot reading. ಯಾರೆಲ್ಲ ಸಬ್ ಮಾಡ್ಕೊಂಡೆ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ನಿಮ್ಮ ಎಲ್ಲರ ಕಾಮೆಂಟ್ಸ್ಗಳನ್ನು ನಾನು ಓದೋದಕ್ಕೆ ತುಂಬಾ ಇಷ್ಟಪಡ್ತೀನಿ. ಲಾಸ್ಟ್ ವ್ಲಾಗ್ ಅಲ್ಲಿ ತುಂಬಾ ಜನ ವಾಯ್ಸ್ ಕೇಳ್ತಾ ಇಲ್ಲ ಅಂತ ಹೇಳಿ ಹಾಕಿದ್ರು. ನಾನು ಈ ವ್ಲಾಗಲ್ಲಿ ಬೆಸ್ಟ್ ವಾಯ್ಸ್ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ ಗೈಸ್. ಮತ್ತೆ ವಾಯ್ಸ್ ಹೆಂಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನಿಮಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗ್ತಿದ್ಯಾ ಅಥವಾ ಯಾವ ತರ ನೀವು ಫೀಲ್ ಮಾಡ್ತಿದ್ದೀರಾ ಈ ರೀಡಿಂಗ್ ಆದ್ಮೇಲೆ, ಕೇಳಿಸ್ಕೊಂಡಾದ್ಮೇಲೆ ಅಂತ ಹೇಳಿ ನಂಗೆ ಮೆಸೇಜ್ ಮಾಡಿ ಹೇಳಿ, ಟೆಕ್ಸ್ಟ್ ಮಾಡಿ ಹೇಳಿ, ಓಕೆನಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. God bless you guys. ತುಂಬಾ ಚೆನ್ನಾಗಿದೆ ಕಾರ್ಡ್ಸ್ ಎಲ್ಲ ಬಂದಿದೆ ಇವತ್ತು, ತುಂಬಾ ಒಳ್ಳೇದ್ ಕೂಡ ಆಗುತ್ತೆ ಅಂತ ಅನ್ಸುತ್ತೆ. ಏನಾದ್ರೂ ಕಷ್ಟಗಳಿದ್ರೆ ಅಥವಾ ಮಿಸ್ಕಮ್ಯುನಿಕೇಶನ್ ಇದ್ರೆ ಕೂತ್ ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಳಿ, ಓಕೆನಾ? God bless you guys. Thank you so much. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that keep watching triple seven Kannada tarot reading. ಧನ್ಯವಾದಗಳು.